Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಳ್ಳಾರಿಗೆಲ್ಲ ಬ್ಯಾನರ್ ವಿಚಾರಕ್ಕೆ ಘರ್ಷಣೆ, ಫೈರಿಂಗ್ ಪ್ರಕರಣ, ಫೈರಿಂಗು ಮುನ್ನ ನಡೆದಂಥ ಪ್ರತಿಭಟನೆ ವಿಡಿಯೋ ಇದೀಗ ವೈರಲ್ ಆಗ್ತಾ ಇದೆ. ಬಳ್ಳಾರಿಯಲ್ಲಿ ಆದಂಥ ಘಟನೆ ಏನಿದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಇದೀಗ ವಿಡಿಯೋ ವೈರಲ್ ಆಗ್ತಾ ಇರೋದು. janardhana reddy ಮನೆ ಬಳಿ ಬ್ಯಾನರ್ ತೆರವಿಗೆ ಮುಂದಾಗಿದ್ದ ಬೆಂಬಲಿಗರು ತೆರವು ಮಾಡಬೇಡಿ ಅಂತ ರಸ್ತೆಯಲ್ಲಿ bharat reddy ಕೇಳ್ಕೊಳ್ತಾರೆ. ಇವರ ಬೆಂಬಲಿಗರು ಪ್ರತಿಭಟನೆ ಮಾಡ್ತಾರೆ. satish reddy ನೇತೃತ್ವದಲ್ಲಿ ರಸ್ತೆಯಲ್ಲಿ ಕುಳಿತು ಪ್ರತಿಭಟನೆ ಆಗತ್ತೆ. ಬಳ್ಳಾರಿ ನಗರ ಶಾಸಕ bharat reddy ಆಪ್ತ satish reddy ಪ್ರತಿಭಟನೆ ವೇಳೆನೇ ಏಕಾಏಕಿಯಾಗಿ ಬ್ಯಾನರ್ ತೆರವಾಗತ್ತೆ. ಇದೇ ವೇಳೆ ಪ್ರತಿಭಟನಾ ಸ್ಥಳದಲ್ಲಿದ್ದಂಥ ನಾಲ್ವರು ಗನ್ಮ್ಯಾನ್ಗಳು ಏಕಾಏಕಿಯಾಗಿ ಎರಡು ಗುಂಪುಗಳ ನಡುವೆ ವಾಗ್ವಾದ, ನೂಕಾಟ, ತಳ್ಳಾಟ ಎಲ್ಲಾನು ಆಗ್ಬಿಡತ್ತೆ. ಬ್ಯಾನರ್ ಹಾಕಿದ್ದನ್ನ ವಿರೋಧಿಸಿ janardhana reddy ಬೆಂಬಲಿಗರು ವಾಗ್ವಾದ ಮಾಡ್ತಾರೆ. ಎರಡೂ ಗುಂಪುಗಳನ್ನ ಸಮಾಧಾನ ಮಾಡೋದಕ್ಕೆ ಮುಂದಾಗಿದ್ರು ಪೊಲೀಸರು. ಬಳಿಕ ಕೈ ಕೈ ಮಿಲಾಯಿಸುವ ಹಂತಕ್ಕೆ ತಲುಪುತ್ತೆ ಈ ಗುಂಪು ಗಲಾಟೆ. ಅದಾದ್ಮೇಲೆ ಆಗಿದ್ದೆ ಆ ದುರಂತ. ಆ ವಿಜುವಲ್ ಅನ್ನ ನೀವು ಗಮನಿಸ್ತಾ ಇದ್ದೀರಾ, ಎಲ್ಲ ನಾರ್ಮಲ್ ಆಗೇ ನಡೀತಾ ಇತ್ತು. ಅಲ್ಲಿ ನೋಡಿ ನೀವು ಬಾಡಿ ಗಾರ್ಡ್ಸ್ಗಳು ಕೂಡ ಅಲ್ಲೇ ನಿಂತಿದ್ದಾರೆ, ಇಬ್ರು ಅಲ್ಲೇ ನಿಂತಿದ್ದಾರೆ. ಬೇಡ ಬೇಡ ಬ್ಯಾನರ್ ಹರಿಬೇಡಿ ಅಂತ ಈ ಕಡೆಯಿಂದ ಹೇಳ್ತಾ ಇದ್ರು, ಪ್ರತಿಭಟನೆ ಮಾಡ್ತಾ ಇದ್ರು. ಆದ್ರೂ ರೊಚ್ಚಿಗೆದ್ರು, ಬ್ಯಾನರ್ ಹರಿದ್ರು, ಗಲಾಟೆ ಆಯಿತು, ತಳ್ಳಾಟ, ನೂಕಾಟ, ಗದ್ದಲ ಎಲ್ಲವೂ ಆಯಿತು. ಕೊನೆಗೆ ಶೂಟೌಟು ಆಯಿತು. ಎಷ್ಟು ಮಟ್ಟಿಗೆ ಅಲ್ಲಿ ಸಮಸ್ಯೆ ಆಯಿತು, ಪರಿಸ್ಥಿತಿ ಕೈ ಮೀರಿತು, ಪೊಲೀಸರ ಮುಂದೆನೇ ಎಲ್ಲವೂ ಆಯಿತು ಅನ್ನೋದಕ್ಕೆ ಈ ವಿಜುವಲ್ಗಳೇ ಸಾಕ್ಷಿ. ಬ್ಯಾನರ್ ವಿಚಾರಕ್ಕೆ ಶುರುವಾದಂಥ ಗಲಾಟೆ ಒಂದು ಹೆಣ ಬೀಳೋವರೆಗೂ ಬಿಡಲಿಲ್ಲ ಇವ್ರುಗಳು. ಎಸ್ ನೋಡಿ, ಇದು ಅಲ್ಲಿ ಏನಾಯ್ತು ಮೊನ್ನೆ ನಡೆದಂಥ ಘಟನೆ ಅಂತ. ಇದ್ದಕ್ಕಿದ್ದ ಹಾಗೇನೆ ಸಾವಿರಾರು ಸಂಖ್ಯೆಯಲ್ಲಿ ಸೇರ್ಕೊಬಿಡ್ತಾರೆ. ನಿಧಾನಕ್ಕೆ ನಡೀತಾ ಇತ್ತು ಪ್ರತಿಭಟನೆ, ನಿಧಾನಕ್ಕೆ ಈ ಬ್ಯಾನರ್ ಹಾಕೋದು ತೆಗೆಯೋದು ಇದ್ರ ಬಗ್ಗೆ ಎಲ್ಲ ಚರ್ಚೆ ಆಗ್ತಾ ಇತ್ತು. ಇದ್ದಕ್ಕಿದ್ದಂಗೆನೆ ಬೇಡ ತೆರವು ಮಾಡಬೇಡಿ ಅಂತ ಬಂದು ಪ್ರತಿಭಟನೆ ಕೂರ್ತಾರೆ. ಪ್ರತಿಭಟನೆ ಕೂತವ್ರಿಗಾದ್ರೂ ಹಿಂಗಾಗತ್ತೆ ಅಂತ ಗೊತ್ತಿತ್ತೋ ಗೊತ್ತಿಲ್ಲ, ಬ್ಯಾನರ್ ಹರಿತಾ ಇದ್ದವ್ರಿಗಾದ್ರೂ ಹಿಂಗಾಗತ್ತೆ ಇಲ್ಲೋ ಅಂತ ಗೊತ್ತಿತ್ತೋ ಗೊತ್ತಿಲ್ಲ. ಇದ್ದಕ್ಕಿದ್ದಂಗೆನೆ ಇದನ್ನು ಕಂಟ್ರೋಲ್ ಮಾಡೋದಕ್ಕೆ ಪೊಲೀಸರು ಇದ್ರು, ಪೊಲೀಸರು ಏನಾದರೂ ಮಾಡ್ತಾ ಇದ್ರು. ಇವ್ರುಗಳು ಯಾಕೆ ಗನ್ ತೆಗೆದ್ರೋ ಅಥವಾ ಫೈರ್ ಮಾಡಿದ್ರೋ ಗೊತ್ತಿಲ್ಲ. ಬಾಡಿಗಾರ್ಡ್ ಇಬ್ರು ಅಲ್ಲೇ ನಿಂತಿದ್ದಾರೆ, ಎಲ್ಲವನ್ನೂ ನೋಡ್ತಾ ಇದ್ದಾರೆ. ನೀವು ಗಮನಿಸ್ತಾ ಇರ್ಬೋದು, ಅವರಿಬ್ರು ಒಂದೇ ಥರ ಡ್ರೆಸ್ ಹಾಕೊಂಡು ನಿಂತಿರೋದನ್ನ. ಎರಡೂ ಗುಂಪುಗಳ ಮಧ್ಯ ಎಲ್ಲವನ್ನ ಸರಿಪಡಿಸಿ ಆರಾಮಾಗಿ ಕಳಿಸ್ಬೋದಿತ್ತು, ಆದರೆ ಹಾಗೆ ಮಾಡಲಿಲ್ಲ. ಮತ್ತೆ ನೀವು ಕ್ಲೋಸಾಗಿ ಗಮನಿಸಿದ್ರೆ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇರೋರು ನಗಾಡ್ಕೊಂಡೇ ಇದ್ದಾರೆ. ಎಸ್, ಈ ಬೆಳವಣಿಗೆಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಬಳ್ಳಾರಿಯಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸಿದ್ದು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದೊಂದು ಡೀಟೇಲ್ಸ್ಗಳು ಸಿಗ್ತಾ ಇದೆ, ವಿಡಿಯೋಗಳು ವೈರಲ್ ಆಗ್ತಾ ಇದೆ. ಸದ್ಯ ತನಿಖೆ ಯಾವ ಆ್ಯಂಗಲಲ್ಲಿ ನಡೀತಾ ಇದೆ, ಯಾವ ಹಂತದಲ್ಲಿದೆ, ವೈರಲ್ ಆಗಿರುವ ವಿಡಿಯೋದಲ್ಲಿ ಏನಾದರೂ ಮಹತ್ವದ ಮಾಹಿತಿ ಇದೆಯಾ ಸಿದ್ದು?
ಖಂಡಿತವಾಗ್ಲೂ ನಿತಿ, ದಿನದಿಂದ ದಿನಕ್ಕೆ ಈ ಗಲಾಟೆ, ಈ ಹತ್ಯೆ ಏನಾಯ್ತು, ಪ್ರತಿದಿನ ಒಂದೊಂದು ಪ್ರಕರಣ ಕೂಡ ತೆರವಿಗೆ ಬರ್ತಾ ಇದೆ ಅಂತ ಹೇಳ್ಬೋದು. ಈಗ ಸದ್ಯ ಒಂದು ವಿಡಿಯೋ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಗಲಾಟೆ ಆಗೋಕ್ಕಿಂತ ಮುಂಚೆ ಯಾರು ಬ್ಯಾನರ್ ಅನ್ನ ತೆರವು ಮಾಡಿದ್ರು, ಯಾಕೆ ಈ ತೆರವಿನ ಗಲಾಟೆ ಆಯ್ತು ಅನ್ನೋದು ಕೂಡ ಇದೆ. ಈಗ ಆರೋಪ ಏನಿದೆ ಅಂದ್ರೆ, ನಾವು ಮಧ್ಯಾಹ್ನ 4 ಗಂಟೆಯಿಂದ ಕೂಡ ಈ ಬ್ಯಾನರ್ ತೆರವನ್ನ ಮಾಡ್ತಾನೆ ಇದೀವಿ, ಎಷ್ಟು ಬ್ಯಾನರ್ ತೆರವು ಮಾಡಿದ್ರು ಕೂಡ ಇದನ್ನ ಹಾಕ್ತಾನೆ ಇದ್ದಾರೆ ಅಂತ ಹೇಳ್ಬಿಟ್ಟು ಜನಾರ್ದನ್ ರೆಡ್ಡಿಯ ಬೆಂಬಲಿಗರು ಕೂಡ ಹೇಳ್ತಾ ಇದ್ರು. ಅದೇ ಸಂದರ್ಭದಲ್ಲಿ 6:30ಗೆ ಒಂದು ಬ್ಯಾನರ್ ಅನ್ನ ಹಾಕಿರ್ತಾರೆ. ಆ ಬ್ಯಾನರ್ ತೆರವಿಗಾಗಿ ಕೆಲವೊಂದಿಷ್ಟು ಕಾಂಗ್ರೆಸ್ ಕಾರ್ಯಕರ್ತರು ಸಹ ಅಲ್ಲಿ ಬಂದು ಪ್ರತಿಭಟನೆಯನ್ನ ಮಾಡ್ತಾರೆ. ಯಾಕೆ ನಾವು ಬ್ಯಾನರ್ ಹಾಕಿದಂತ ಸಂದರ್ಭದಲ್ಲಿ ನೀವು ಪದೇ ಪದೇ ನಮ್ಮ ಬ್ಯಾನರ್ ಅನ್ನ ತೆರವು ಮಾಡ್ತಾ ಇದ್ದೀರಿ, ಇದು ಸರಿಯಲ್ಲ, ನಾವು ಬ್ಯಾನರ್ ಹಾಕಿರೋದು ರಸ್ತೆ ಮೇಲೆ, ನಾವು ನಿಮ್ಮ ಇದ್ರ ಹತ್ರ ಹಾಕಿಲ್ಲ ಅಂತ ಹೇಳ್ಬಿಟ್ಟು bharat reddy ಬೆಂಬಲಿಗರು ಹೇಳ್ತಾರೆ. ಆದ್ರೆ janardhana reddy ಅವರ ಬೆಂಬಲಿಗರು ಹೇಳೋದೇನಂದ್ರೆ, ನೀವು ಬ್ಯಾನರ್ ಹಾಕ್ತಾ ಇರೋದು ನಮ್ಮ ಖಾಸಗಿ ಜಾಗ, ಖಾಸಗಿ ಜಾಗದಲ್ಲಿ ನೀವು ಯಾಕೆ ಬ್ಯಾನರ್ ಹಾಕ್ತೀರಾ ಅಂತ ಹೇಳ್ಬಿಟ್ಟು ಇವರು ಆಗುತ್ತೆ. ಏನಾಗುತ್ತೆ, ಈ ಘಟನೆ ಸ್ವಲ್ಪ ಹೊತ್ತರೊಟ್ಟಿಗೆ ಅವರು ಅವರ ನಡುವೆ ಕೆಲವೊಂದಿಷ್ಟು ವಾಗ್ವಾದ ಸಹ ಶುರುವಾಗುತ್ತೆ. ವಾಗ್ವಾದ ಶುರುವಾದಂತಹ ಸಂದರ್ಭದಲ್ಲಿ ಅದೇ ಸ್ಥಳದಲ್ಲಿ satish reddy ಸಹ ಇರ್ತಾರೆ. ಈ ಗಲಾಟೆ ಶುರುವಾಗ್ತಾ ಇದ್ದ ಹಾಗೆ somasekhar reddy ಸಹ ಬರ್ತಾರೆ. somasekhar reddy ಬರ್ತಾರೆ, ಜೊತೆಗೆ ಶ್ರೀರಾಮುಲು ಅವರು ಸಹ ಬರ್ತಾರೆ. ಎರಡೂ ಗುಂಪುಗಳ ನಡುವೆ ಒಂದಿಷ್ಟು ವಾಗ್ವಾದ ಸಹ ಪ್ರಾರಂಭ ಆಗುತ್ತೆ. ವಾಗ್ವಾದ ಸಂದರ್ಭದಲ್ಲಿ ಏನೆಲ್ಲ ಆಯ್ತು ಅನ್ನೋದಕ್ಕೆ ಮೊದಲನ ಹಂತದಲ್ಲಿ ಒಂದು ಗಾಳಿಯಲ್ಲಿ ಗುಂಡನ್ನ ಹಾರಿಸಿರುವಂತಹ ಪ್ರಕರಣ ಕೂಡ ಬೆಳಕಿಗೆ ಬಂದಿತ್ತು. ಈಗ ಈ ವಿಚಾರ ಸಂಬಂಧಪಟ್ಟಂತೆ ಆ ಗಲಾಟೆ ಹೇಗಾಯ್ತು ಅನ್ನುವಂಥದ್ದು ಈಗ ಮೊದಲನೇ ಹಂತದ ಗಲಾಟೆ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಇನ್ನು ಎರಡನೇ ಹಂತದಲ್ಲಿ ಗಲಾಟೆ ಪ್ರಾರಂಭ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಕೆಲವೊಂದಿಷ್ಟು ಬಿಜೆಪಿಯ ಮಹಿಳೆಯರು ಏನ್ ಮಾಡ್ತಾರೆ, ಒಂದು ಕಡೆ ಶಾಸಕ nara bharath reddy ನಡ್ಕೊಂಡು ಬರ್ತಾರೆ SP circle ನಿಂದ. SP circle ನಿಂದ ಬಂದು janardhana reddy ಮನೆ ಮುಂದೆ ನಿಂತ್ಕೊಳ್ತಾರೆ. ನಿಂತ್ಕೊಂಡಂತ ಸಂದರ್ಭದಲ್ಲಿ ಆವಾಗ ಕೂಡ ಅಷ್ಟೇ ಒಂದು ಉಗ್ಗು ವಾತಾವರಣ ಕೂಡ ಗಲಾಟೆ ಆಗುವಂತ ವಾತಾವರಣ ಇರುತ್ತೆ. ಅಂತ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಬಿಜೆಪಿಯ ಹೆಣ್ಣು ಮಕ್ಕಳು ಏನ್ ಮಾಡ್ತಾರೆ, ಶೆಡ್ ಹೊಡೆಯುವಂತ ಕೆಲಸವನ್ನ ಸಹ ಮಾಡ್ತಾರೆ. ಬನ್ನಿ ನೋಡೋಣ ಯಾರು ಬರ್ತೀರಾ ಗಲಾಟೆಗೆ, ಬರ್ರಿ ನಾವು ರೆಡಿ ಇದೀವಿ ಅನ್ನುವಂತ ಏಕವಚನದಲ್ಲಿ ಮತ್ತು ಕೆಲವೊಂದಿಷ್ಟು ಅವಾಚ್ಯವಾದ ಶಬ್ದಗಳಿಂದ ಮಾತನಾಡಿದ್ದಾರೆ ಅನ್ನುವಂತ ಈ ವಿಡಿಯೋ ಏನಿದೆ ಸಾಮಾಜಿಕ ಜಾಲತಾಣದಲ್ಲಿ ಕೂಡ ಈಗ ವೈರಲ್ ಆಗ್ತಾ ಇದೆ. ಇಂತಹ ಘಟನೆಗೆ ಪ್ರಚೋದನೆ ಕೊಡೋದಕ್ಕೆ ಇವ್ರಿಗೆ ಯಾರು ಹೇಳಿದ್ರು, ಇವರಿಂದ ಇವರೇ ಪ್ರಚೋದನೆ ಕೊಟ್ರ ಅನ್ನುವಂಥ ವಿಡಿಯೋಗಳು ಕೂಡ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಚರ್ಚೆ ಆಗುತ್ತೆ. ಹೆಣ್ಣು ಅಂತ ಹೇಳಿದ್ರೆ ಹೆಣ್ಣಿಗೊಂದು ಗೌರವ ಇರುತ್ತೆ, ಮಹಿಳೆಯರು ಆ ಗೌರವವನ್ನು ಕಾಪಾಡ್ಕೊಳ್ಬೇಕು, ಇವರೇ ಈ ರೀತಿ ಮಾಡೋದಕ್ಕೆ ಕಾರಣ ಅಂತ ಹೇಳ್ಬಿಟ್ಟು ಸಾಮಾಜಿಕ ಜಾಲತಾಣದಲ್ಲಿ ಸಾರ್ವಜನಿಕರೇ ಕೂಡ ಚಾಟ್ ಮಾಡುವಂತ ಪರಿಸ್ಥಿತಿ ಬಂದಿದೆ. ಇದು ಗಲಾಟೆಗೆ ಎರಡನೇ ಹಂತದ ಒಂದು ಉದ್ವಿಗ್ನ ಆಗುತ್ತೆ. ಅದಾದ ಮೇಲೆ ಕಲ್ಲು ತೂರಾಟ ಆಗತ್ತೆ, ಗೋಲಿಬಾರ್ ಆಗತ್ತೆ, ಆ ಸಂದರ್ಭದಲ್ಲಿ ಫೈರಿಂಗ್ ಆಗತ್ತೆ, ಖಾಸಗಿ ಗನ್ಮ್ಯಾನ್ಗಳಿಂದ ಫೈರಿಂಗ್ ಆದಂತ ಸಂದರ್ಭದಲ್ಲಿ ರಾಜಶೇಖರ್ನ ಹತ್ಯೆ ಆಗತ್ತೆ. ಈ ಹತ್ಯೆ ಪ್ರಕರಣಕ್ಕೆ ಈಗಾಗ ಸಾಕಷ್ಟು ಟ್ವಿಸ್ಟ್ಗಳು ಸಹ ಸಿಗ್ತಾ ಇದೆ. ಜೊತೆಗೆ ಈ ಟ್ವಿಸ್ಟ್ಗೆ ನಿನ್ನೆ ಕೂಡ ಶ್ರೀರಾಮುಲು ಅವರು ಒಂದು ಮಾತನ್ನ ಕೂಡ ಹೇಳಿದ್ರು, ಏನೋ ಮರಣೋತ್ತರ ಪರೀಕ್ಷೆಯಲ್ಲಿ 2 ಬಾರಿ ಮರಣೋತ್ತರ ಪರೀಕ್ಷೆಯನ್ನ ಮಾಡಲಾಗಿದೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಸದ್ಯ ಅದರ ಹಂತವನ್ನ ನೋಡ್ತಾ ಹೋದ್ರೆ ನಿಜಕ್ಕೂ ಅಲ್ಲಿ 2 ಬಾರಿ ಮರಣೋತ್ತರ ಪರೀಕ್ಷೆ ನಡೆದಿದೆ ಅಂತೇಳಿ ವಿಮ್ಸ್ನ ಡೈರೆಕ್ಟರ್ ಕೂಡ ಕೆಲವೊಂದಿಷ್ಟು ಯಾರು ಅಧಿಕಾರಿಗಳಿರ್ತಾರೆ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ ಅನ್ನುವಂಥದ್ದು ಲಭ್ಯವಾಗಿದೆ. ಈಗ 2 ಬಾರಿ ಮರಣೋತ್ತರ ಪರೀಕ್ಷೆ ಮಾಡುವಂತ ಅವಶ್ಯಕತೆ ಏನಿತ್ತು? ಯಾವಾಗ್ಲಾದ್ರೂ ಯಾವುದೇ ಹತ್ಯೆ ಆಗಿರ್ಬೋದು, ಕೊಲೆ ಆಗಿರ್ಬೋದು, ಇವುಗಳನ್ನ ಒಂದೇ ಬಾರಿ ಮರಣೋತ್ತರ ಪರೀಕ್ಷೆ ಮಾಡುವಂಥದ್ದು ಕೂಡ ಇರುತ್ತೆ. 2 ಬಾರಿ ಮರಣೋತ್ತರ ಪರೀಕ್ಷೆ ಮಾಡ್ಲಿಕ್ಕೆ ಏನ್ ಕಾರಣ ಅಂತ ಹೇಳ್ಬಿಟ್ಟು ಈಗಾಗಲೇ ಬಿಜೆಪಿ ಮುಖಂಡರು ಕೂಡ ಗರಂ ಆಗಿದ್ದಾರೆ. ಆದ್ರೆ ಅಲ್ಲಿ 2 ಬಾರಿ ಮರಣೋತ್ತರ ಪರೀಕ್ಷೆಗೆ ಸಾಕಷ್ಟು ತನಿಖಾ ತಂಡ ಇತ್ತು, ಅಧಿಕಾರಿಗಳಿದ್ರು, FSL ನವರಿದ್ರು, ಸೋಕೋದವರಿದ್ರು, ಇವರೆಲ್ಲ ನೇತೃತ್ವದಲ್ಲಿ ಕೂಡ ನಡೀತಾ ಇದೆ ಅನ್ನುವಂಥದ್ದು ಕೂಡ ತಿಳಿದು ಬಂದಿದೆ. ಈಗ 2 ಬಾರಿ ಹಂತದ ಮರಣೋತ್ತರ ಪರೀಕ್ಷೆಗೆ ಇನ್ನಷ್ಟು ಟ್ವಿಸ್ಟ್ ಕೂಡ ಸಿಗಲಿದೆ. ಇದನ್ನೆಲ್ಲವನ್ನ ಹೊರತುಪಡಿಸಿದ್ರೆ ಇವತ್ತು ಬಳ್ಳಾರಿಗೆ DK Shivakumar, ಉಪಮುಖ್ಯಮಂತ್ರಿ DK Shivakumar ಕೂಡ ಬರ್ತಾ ಇದ್ದಾರೆ. ಬಂದು ಈ ಹತ್ಯೆ ಆಗಿರುವಂತಹ ರಾಜಶೇಖರ್ನ ಕುಟುಂಬಕ್ಕೆ ಭೇಟಿ ನೀಡಲಿದ್ದಾರೆ ಹಾಗೂ nara bharath reddy ಜೊತೆಗೆ ಕೆಲವೊಂದಿಷ್ಟು ಮಾತುಕತೆ. ಯಾಕಂದ್ರೆ ಗಲಾಟೆ ಆದಂತ ಸಂದರ್ಭದಲ್ಲಿ ಯಾಕೆಲ್ಲ ಗಲಾಟೆ ಆಯ್ತು, ಯಾವ ವಿಚಾರಕ್ಕೆ ಗಲಾಟೆ ಆಯ್ತು, ಸ್ಥಳಕ್ಕೆ ಯಾರು ಬಂದ್ರು, ಅಥವಾ ನೀವೇ ಏನಾದ್ರೂ ಹೋಗಿದ್ರಾ, ಯಾವ ವಿಚಾರಕ್ಕೆ ಇದೆಲ್ಲ ಆಯ್ತು, ಯಾರು ಫೈರಿಂಗ್ ಮಾಡಿದ್ರು, ಎಷ್ಟು ಫೈರಿಂಗ್ ಆಯ್ತು ಅನ್ನುವಂತ ಮಾಹಿತಿಯನ್ನ ಇವತ್ತು DK Shivakumar ಅವರು ಪಡೆದುಕೊಳ್ಳಿದ್ದಾರೆ. ಇವನ್ನೆಲ್ಲವನ್ನ ಹೊರತುಪಡಿಸಿದ್ರೆ ಈಗ 26 ಜನರನ್ನ ಅರೆಸ್ಟ್ ಮಾಡಿ ಈಗ ಪರಪ್ಪನ ಅಗ್ರಹಾರಕ್ಕೆ ಅವರಿದ್ದಾರೆ. ಜೊತೆಗೆ ಇನ್ನೂ 3 ಜನ ಗನ್ಮ್ಯಾನ್ ಏನಿದ್ದಾರೆ ಅವರನ್ನ ಸಹ ವಶಕ್ಕೆ ಪಡಿಸ್ಕೊಂಡಿದ್ದಾರೆ. ಅವರ ಕಡೆಯಿಂದ ಕೆಲವೊಂದಿಷ್ಟು ಇಂಚಿಂಚಾದ ಮಾಹಿತಿಯನ್ನ ಪೊಲೀಸ್ ಅಧಿಕಾರಿಗಳು ಸಹ ಪಡೆದುಕೊಳ್ತಾ ಇದ್ದಾರೆ. ಪೊಲೀಸ್ ಅಧಿಕಾರಿ, ಹಿರಿಯ ಅಧಿಕಾರಿ ಆದಂತ IGP Vartika Katter ಅವರ ಸೇರಿದಂತೆ, ಘಟನಾ ಸ್ಥಳದ ಉಸ್ತುವಾರಿಯಾದ ರಂಜಿತ್ ಭಂಡಾರಿ ಅವರ ಸೇರಿದಂತೆ ಅನೇಕ ಹಿರಿಯ ಅಧಿಕಾರಿಗಳು ಸಹ ಈಗ ಬಳ್ಳಾರಿಯಲ್ಲ ಬೀಡು ಬಿಟ್ಟು ಈ ಘಟನೆ ಸಂಬಂಧಪಟ್ಟಂತೆ ಇಂಚಿಂಚು ಮಾಹಿತಿಗಳನ್ನ ಪಡೆದುಕೊಳ್ತಾ ಇದ್ದಾರೆ. ಈಗ ಈ ಗಲಭೆ ಸಂಬಂಧಪಟ್ಟಂತೆ ದಿನೇ ದಿನೇ ಕಳೆದಂತೆ ಹೊಸ ಹೊಸ ಪ್ರಕರಣಗಳು ಸಹ ಬೆಳಕಿಗೆ ಬರ್ತಾ ಇದೆ. ನಿನ್ನೆ ಒಂದು ಕೂಡ ಪ್ರಕರಣ ಹೊಸ ಬೆಳಕಿಗೆ ಬಂದಿದ್ದು, 9 mm ಬುಲೆಟ್ ನ ಕ್ಯಾಪ್ ಏನಿರುತ್ತೆ ಆ ಕ್ಯಾಪ್ ಕೂಡ ಸ್ಥಳದಲ್ಲಿ ಸಿಕ್ಕಿದೆ. ಅದು janardhana reddy ಅವರ ಮನೆ ಗೇಟ್ ಏನಿರುತ್ತೆ ಆ ಗೇಟ್ ಅಲ್ಲಿ ಸಿಕ್ಕಿದೆ. ಹಾಗಿದ್ರೆ ಈ ಗನ್ ಯಾರ್ದು, ಈ ಗನ್ನಿಂದ ಎಲ್ಲಿಂದ ಬಂತು ಅಂದ್ರೆ bharat reddy ಯಾವ ಪ್ರತಿಭಟನೆ ಮಾಡ್ಲಿಕ್ಕೆ ಬಂದಿದ್ರು, ಆ ಪ್ರತಿಭಟನೆ ಮಾಡಕ್ಕೆ ಬಂದಂತ ಜಾಗದಲ್ಲಿ ಸಿಕ್ಕಂತ ಈ ಬುಲೆಟ್ ಹೌದು. ಅಂದ್ರೆ ಈ ಬುಲೆಟ್ ಹಂಚು ಏನು bharat reddy ಅವರನ್ನು ಕೂಡ ಕೊಲ್ಲುವ ಹಂಚು ನಡೆದಿತ್ತಾ ಅಂತ ಹೇಳ್ಬಿಟ್ಟು ಈಗ ಅವರ ಕಾರ್ಯಕರ್ತರು ಕೂಡ ಇದಕ್ಕೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಈಗ ಸದ್ಯ ಈ ಎಲ್ಲಾ ಘಟನೆಗಳನ್ನ ನೋಡ್ತಾ ಹೋದ್ರೆ ಪೊಲೀಸರು ಕೂಡ ಸಾಕಷ್ಟು ನಿಗಾ ವಹಿಸಿ ಇದರ ಬಗ್ಗೆ ಸಾಕಷ್ಟು ಚುರುಕು ತನಿಖೆಯನ್ನ ಸಹ ಮಾಡ್ತಾ ಇದ್ದಾರೆ.
Okay,
ನೀತಿ.
fine, thank you Siddu ತಮ್ಮ.